ಸ್ನೇಹಿತರೆ, ಡೆವೋಷನಲ್ ಟುಡೇಗೆ ಸ್ವಾಗತ. ರಾಮಾಯಣದಲ್ಲಿ ಬರೋ ಅದೆಷ್ಟೋ ಪಾತ್ರಗಳು ಇಂದಿಗೂ ಜೀವಂತವಾಗಿದ್ದು, ರಾಮಾಯಣದ ಜೊತೆಗೆ ಇಲ್ಲಿ ಬರೋ ಅದೆಷ್ಟೋ ವಿಚಾರಗಳು ಸಹ ಜನರ ಮನಸ್ಸಿನಲ್ಲಿ ಇವತ್ತಿಗೂ ಅಳಿಸಿ ಹೋಗದೆ ಹಾಗೇ ಉಳಿದಿದೆ. ಇದಕ್ಕೆ ಸಾಕ್ಷಿ ಅನ್ನೋದಕ್ಕೆ ಇವತ್ತಿಗೂ ಪುಷ್ಪಕ ವಿಮಾನವನ್ನ ಜನ ಆಗಾಗ ನೆನಪಿಸಿಕೊಳ್ತಿದ್ದು, ರಾಮಾಯಣ ಕಾಲದಲ್ಲಿ ವಿಮಾನವನ್ನ ಮಾಡುವಷ್ಟು ಮೆಕ್ಯಾನಿಸಂ ನಮ್ಮ ಹಿರಿಯರಿಗೆ ಗೊತ್ತಿತ್ತು ಅಂದ್ರೆ ಅದನ್ನ ನೀವು ನಂಬಲೇಬೇಕು. ಹಾಗಾದ್ರೆ ಈ ಪುಷ್ಪಕ ವಿಮಾನವನ್ನ ತಯಾರಿಸಿದ್ದು ಯಾರು? ಇದು ರಾವಣನ ಹತ್ರ ಹೇಗೆ ಹೋಯ್ತು? ಪುಷ್ಪಕ ವಿಮಾನ ಇವತ್ತಿಗೂ ಇದೆಯಾ? ಇದ್ರೆ ಎಲ್ಲಿದೆ ಅನ್ನೋ ಇಂಟ್ರೆಸ್ಟಿಂಗ್ ವಿಚಾರವನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಕುಬೇರ ಹಾಗೂ ರಾವಣ ಮಲತಾಯಿಯ ಮಕ್ಕಳು. ಕುಬೇರನು ಇಲೇಬೆಲೆ ಎಂಬ ಸ್ತ್ರೀಯಲ್ಲಿ ವಿಶ್ರವಸು ಮುನಿಗಳಿಂದ ಜನಿಸಿದ್ರೆ, ರಾವಣ, ಕುಂಭಕರ್ಣ, ವಿಭೀಷಣರು ಇದೇ ಮುನಿಯಿಂದ ಕೈಕಸಿ ಎಂಬ ರಾಕ್ಷಸಿಯಲ್ಲಿ ಜನಿಸಿದವರಾಗಿದ್ದಾರೆ. ಕುಬೇರನು ಉತ್ತರ ದಿಕ್ಕಿನ ಒಡೆಯ. ಇವನಿಗೆ ವಿಕಾರವಾದ ದೇಹವಿದ್ದು ಸೋಮ ಎಂಬ ಹೆಸರು ಪಡೆದ ನಂತರವೇ ಸೌಮ್ಯವಾದ ಶರೀರವನ್ನ ಕುಬೇರನು ಪಡೆದಿದ್ದ. ಈತನ ಪತ್ನಿ ವೃದ್ಧಿ, ಮಗ ನಳಕೂಬರ. ರಾವಣನು ಕುಬೇರನನ್ನ ಲಂಕೆಯಿಂದ ಓಡಿಸಿ ಕುಬೇರನ ರಾಜ್ಯವನ್ನ ಕಿತ್ತುಕೊಂಡಿದ್ದ. ಅಲ್ಲದೆ ಈತನ ಬಳಿ ಇದ್ದ ಪುಷ್ಪಕ ವಿಮಾನವನ್ನು ಕಿತ್ತುಕೊಂಡ. ಹೀಗಾಗಿ ಪುಷ್ಪಕ ವಿಮಾನವು ಕುಬೇರನಿಗೆ ಸೇರಬೇಕಾದದ್ದು. ಕುಬೇರನಿಂದ ರಾಜ್ಯವನ್ನ ಹಾಗೂ ಪುಷ್ಪಕ ವಿಮಾನವನ್ನ ಕಿತ್ತುಕೊಂಡ ನಂತರ ಕುಬೇರನು ಶಿವನ ಅನುಗ್ರಹದಿಂದ ಕೈಲಾಸದಲ್ಲಿ ಅಲಕಾ ನಗರವನ್ನು ನಿರ್ಮಿಸಿಕೊಂಡು ರಾಜ್ಯಭಾರ ಮಾಡತೊಡಗಿದ್ದ. ಪ್ರಹಾಸ, ಮಣಿಮಂತ, ಮಣಿಭದ್ರ, ಮಣಿಕಂಧರ ಹಾಗೂ ಮಣಿಭೂಷರ ಎಂಬ ಮಂತ್ರಿಗಳು ಕುಬೇರನ ಆಸ್ಥಾನದಲ್ಲಿದ್ದರು. ರಾಮ ರಾವಣರ ಯುದ್ಧದಲ್ಲಿ ರಾವಣನ ಅನುಚರರು ಹಾಗೂ ಪುತ್ರರು ಸಂಹಾರವಾದ ನಂತರ ಪುಷ್ಪಕ ವಿಮಾನವನ್ನ ಶ್ರೀರಾಮನು ಅದರ ಹಿಂದಿನ ಒಡೆಯನಾಗಿದ್ದ ಕುಬೇರನಿಗೆ ವಾಪಸ್ ಕೊಟ್ಟಿದ್ರು. ರಾಮ ರಾವಣರ ಯುದ್ಧದ ಬಳಿಕ ಶ್ರೀರಾಮಚಂದ್ರಮೂರ್ತಿಯು ಪುಷ್ಪಕ ವಿಮಾನಕ್ಕೆ ಕುಬೇರನ ಬಳಿ ವಾಪಸ್ ಹೋಗುವಂತೆ ಸೂಚಿಸಿದ್ರು. ರಾಮನ ಆದೇಶದಂತೆ ಪುಷ್ಪಕ ವಿಮಾನವು ಲಂಕೆಯಿಂದ ಅಯೋಧ್ಯೆಗೆ ಎಲ್ಲರನ್ನ ಕರೆತಂದು ಬಿಟ್ಟು ಅಲಕಾ ನಗರದ ಕುಬೇರನ ಆಸ್ಥಾನಕ್ಕೆ ವಾಪಸ್ ಹೋಗಿತ್ತು. ಆದರೆ ಕುಬೇರನು ಈ ವಿಮಾನವು ನನಗಿಂತ ಸಕಲ ಲೋಕಗಳಿಗೂ ತಾರಕನಾದ ಶ್ರೀರಾಮಚಂದ್ರನ ಬಳಿಯೇ ಇರುವುದು ಒಳಿತು ಎಂದು ಅದನ್ನ ಮತ್ತೆ ರಾಮನ ಬಳಿಗೆ ಕಳುಹಿಸಿದ್ನು. ಕುಬೇರನು ಪುಷ್ಪಕ ವಿಮಾನಕ್ಕೆ ಹೇಳಿ ಕಳಿಸಿದ್ದ, ಪುಷ್ಪಕವೇ, ರಾವಣನು ಪುತ್ರ ಪರಿವಾರದೊಡನೆ ಹತನಾಗಿದ್ದಾನೆ. ಇನ್ನು ನಿನ್ನ ಸೇವೆ ಏನಿದ್ರು ಶ್ರೀರಾಮನಲ್ಲಿ. ಅವನೊಡನಿದ್ದು ಆತ ಸಂಚರಿಸಬೇಕಾದ ಕಡೆಗಳಲ್ಲಿ ಕರೆದೊಯ್ದು ಆತನಿಗೆ ಸಂಪ್ರೀತಿಯನ್ನುಂಟು ಮಾಡು ಎಂದು ಹೇಳಿ ಕಳಿಸಿದ್ದ. ಕುಬೇರನ ಆದೇಶದಂತೆ ಪುಷ್ಪಕ ವಿಮಾನವು ಮತ್ತೆ ರಾಮನ ಹತ್ರ ವಾಪಸ್ ಬಂದಿತ್ತು. ಪುಷ್ಪಕ ವಿಮಾನವು ವಾಪಸ್ ಬಂದಿದ್ದು ನೋಡಿ ಶ್ರೀರಾಮಚಂದ್ರನಿಗೆ ಒಂದೆಡೆ ಆಶ್ಚರ್ಯವಾದರೆ ಮತ್ತೊಂದೆಡೆ ಕುಬೇರನು ತೋರಿದ ಸೌಜನ್ಯಕ್ಕೆ ಸಂತೋಷಗೊಂಡಿದ್ದ. ಆಗ ಶ್ರೀರಾಮಚಂದ್ರಮೂರ್ತಿಯು ಪುಷ್ಪಕ ವಿಮಾನಕ್ಕೆ ಹೇಳಿದ್ದ, ಎಲೆ ಪುಷ್ಪಕವೇ, ನಿನಗೆ ಸ್ವಾಗತ. ಕುಬೇರನ ಸಂತೋಷ ಅವನ ಸೌಜನ್ಯದ ಗುಣಗಳನ್ನು ಆಧರಿಸಲು ನಿನ್ನನ್ನು ನಾನು ಸ್ವೀಕರಿಸಿದ್ದೇನೆ. ಕುಬೇರನ ನ್ಯಾಯಸಮ್ಮತ ನಡವಳಿಕೆಯು ನನಗೆ ಸಂತಸ ತಂದಿದೆ ಎಂದು ಪುಷ್ಪಕ ವಿಮಾನಕ್ಕೆ ಪುಷ್ಪ ಧೂಪಾದಿಗಳಿಂದ ಪೂಜಿಸಿ ಅದನ್ನ ಬರಮಾಡಿಕೊಂಡಿದ್ದ. ನಂತರ ಮತ್ತೆ ಪುಷ್ಪಕ ವಿಮಾನಕ್ಕೆ ಶ್ರೀರಾಮನು ಆದೇಶಿಸಿದ್ದ, ಪುಷ್ಪಕವೇ, ಈಗ ನಿನ್ನನ್ನು ನನ್ನ ಸೇವೆಗಾಗಿ ಬರಮಾಡಿಕೊಂಡಿದ್ದೇನೆ. ನೀನು ಎಲ್ಲಿ ಬೇಕಾದರೂ ಸಂಚರಿಸುವ ಸ್ವಾತಂತ್ರ್ಯ ನಿನಗಿದೆ. ನಾನು ಕರೆದಾಗ ನನ್ನ ಸೇವೆಗೆ ನೀನು ಬಾ. ಆದರೆ ಸಿದ್ಧಪುರುಷರು ಗಗನದಲ್ಲಿ ಸಂಚರಿಸುವಾಗ ಅವರಿಗೆ ಯಾವ ತೊಂದರೆಯನ್ನು ಕೊಡಬೇಡ. ಹಾಗೆ ನೀನು ಸಂಚರಿಸುವಾಗ ಯಾವ ಅಡ್ಡಿ ಆತಂಕಗಳು ಬಾರದಿರ್ಲಿ ಅಂತ ಪುಷ್ಪಕ ವಿಮಾನಕ್ಕೆ ಶ್ರೀರಾಮಚಂದ್ರಮೂರ್ತಿಯು ಆಶೀರ್ವದಿಸಿದ್ದ.
ಮಹಾಭಾರತದಲ್ಲೂ ಪುಷ್ಪಕ ವಿಮಾನದ ಬಗ್ಗೆ ಉಲ್ಲೇಖವಿದೆ. ಪಾಂಡವರು ನರನಾರಾಯಣರ ಆಶ್ರಮದಲ್ಲಿ ವಿಶ್ರಾಂತಿ ಪಡೀತಿದ್ರು. ಆಗ ಗಾಳಿಯಿಂದ ಹಾರಿ ಬಂದ ಪುಷ್ಪಗಳಿಂದ ಕೂಡಿದ್ದ ಪುಷ್ಪಕ ವಿಮಾನಕ್ಕೆ ಆಕರ್ಷಿತಳಾದ ದ್ರೌಪದಿಯು ಅದರಲ್ಲಿದ್ದ ಸೌಗಂಧಿಕಾ ಪುಷ್ಪದ ಪರಿಮಳವನ್ನ ಹೀರಿ ಅದನ್ನ ತರಲು ಭೀಮನಿಗೆ ಹೇಳಿ ಕಳಿಸಿದ್ಲು. ಸೌಗಂಧಿಕಾ ಪುಷ್ಪವನ್ನ ತರಲು ಭೀಮನು ಹೊರಟಾಗ ದಾರಿ ಮಧ್ಯದಲ್ಲಿ ಮುದಿ ಕೋತಿಯೊಂದು ತನ್ನ ಲಾಂಗೂಲವನ್ನ ಹರಡಿಕೊಂಡು ಮಲಗಿತ್ತು. ಬ್ರಾಹ್ಮಣರನ್ನ ದಾಟೋದು ಪಾಪದ ಕೆಲಸ. ಹೀಗಾಗಿ ಭೀಮನು ಕೋತಿಯನ್ನ ಬಾಲ ಪಕ್ಕಕ್ಕೆ ತೆಗೆದುಕೊಳ್ಳುವಂತೆ ಹೇಳಿದ್ದ. ಆದರೆ ಕೋತಿಗೆ ವಯಸ್ಸಾಗಿದ್ದು ನೀನೇ ಅದನ್ನ ಪಕ್ಕಕ್ಕಿಟ್ಟು ಮುಂದೆ ಹೋಗು ಎಂದು ಹೇಳುತ್ತೆ. ಆಗ ಭೀಮನು ತನ್ನ ಶಕ್ತಿಯನ್ನೆಲ್ಲ ಬಿಟ್ಟು ಕೋತಿಯ ಬಾಲವನ್ನ ಪಕ್ಕಕ್ಕೆ ಸರಿಸೋದಕ್ಕೆ ಪ್ರಯತ್ನಿಸ್ತಾನೆ. ಆದರೆ ಕೋತಿಯ ಬಾಲ ಅಲುಗದೆ ಅಲ್ಲೇ ಇರುತ್ತೆ. ಆಗ ಭೀಮನು ಮುದಿ ಕೋತಿಯ ಪಾದಗಳಿಗೆ ಎರಗುತ್ತಾನೆ. ಆಗ್ಲೇ ಕೋತಿಯ ರೂಪದಲ್ಲಿದ್ದ ಹನುಮಂತನು ಭೀಮನಿಗೆ ದರ್ಶನವನ್ನ ಕೊಡ್ತಾರೆ. ಹನುಮಂತ ಹಾಗೂ ಭೀಮ ಅಣ್ಣ ತಮ್ಮಂದಿರೇ ಆಗ್ಬೇಕು. ವಾಯುವಿನಿಂದ ಅಂಜನಾದೇವಿಗೆ ಹನುಮಂತ ಜನಿಸಿದ್ರೆ ಮಕ್ಕಳಿಗಾಗಿ ವಾಯುದೇವನಲ್ಲಿ ಕುಂತಿ ತಪಸ್ಸು ಮಾಡಿದಾಗ ಹುಟ್ಟಿದವನೇ ಈ ಭೀಮ. ಹೀಗಾಗಿ ಇಬ್ರು ವಾಯುಪುತ್ರರೇ ಆಗಿದ್ದು ಭೀಮ ಹಾಗೂ ಹನುಮಂತ ಸಹೋದರರಾಗಿದ್ದಾರೆ. ಕುಬೇರನು ವಿಶ್ವಕರ್ಮರಿಗೆ ಹೇಳಿ ಲಂಕಾ ಪಟ್ಟಣವನ್ನ ತಯಾರಿಸಿದ್ದ. ಹಾಗೆ ವಿಶ್ವಕರ್ಮರು ಬ್ರಹ್ಮದೇವರಿಗಾಗಿ ಪುಷ್ಪಕ ವಿಮಾನವನ್ನ ತಯಾರಿಸಿದ್ರು. ಬಳಿಕ ಕುಬೇರನಿಗೆ ಬ್ರಹ್ಮದೇವರ ಪ್ರೀತಿಯಿಂದ ಪುಷ್ಪಕ ವಿಮಾನವನ್ನ ಕೊಟ್ಟಿದ್ರು. ಕುಬೇರನ ಮೇಲೆ ಯುದ್ಧ ಮಾಡಿದ ರಾವಣನು ಮೋಸದಿಂದ ಲಂಕಾ ನಗರವನ್ನ ಹಾಗೂ ಪುಷ್ಪಕ ವಿಮಾನವನ್ನ ಕಿತ್ತುಕೊಂಡಿದ್ದ. ರಾಮ ರಾವಣರ ಯುದ್ಧದ ಬಳಿಕ ಮತ್ತೆ ಪುಷ್ಪಕ ವಿಮಾನವು ಕುಬೇರನ ಪಾಲಾಗಿತ್ತು. ಆದರೆ ಅದನ್ನ ಮತ್ತೆ ರಾಮನಿಗೆ ಕುಬೇರನು ವಾಪಸ್ ಕೊಟ್ಟಿದ್ದ. ಇನ್ನು ಕೊನೆಯದಾಗಿ ಪುಷ್ಪಕ ವಿಮಾನವು ಇವತ್ತಿಗೂ ಇದೆ ಅಂತ ಹೇಳಲಾಗುತ್ತೆ. ಆದರೆ ಎಲ್ಲಿದೆ ಅನ್ನೋದು ಮಾತ್ರ ಯಾರಿಗೂ ಗೊತ್ತಿಲ್ಲ. ರಾಮಾಯಣದಲ್ಲಿ ಹೇಳಲಾಗಿರೋ ಪುಷ್ಪಕ ವಿಮಾನವು ಕಾಲ್ಪನಿಕವೂ ಅಲ್ಲ. ಯಾಕಂದ್ರೆ ಇದರ ಆಧಾರದ ಮೇಲೆಯೇ ವಿಮಾನವನ್ನ ಕಂಡು ಹಿಡಿದಿದ್ದು ಇವತ್ತಿಗೂ ಪುಷ್ಪಕ ವಿಮಾನವು ಭಾರತೀಯರ ಪಾಲಿಗೆ ಕುತೂಹಲವಾಗಿ ಉಳಿದಿದೆ. ಇನ್ನು ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ಹಾಗೂ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.